Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, panche kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಡಿಸೈನ್ಸ್ ಚೇಂಜ್ ಆಯ್ತಾ?
ಪಾತ ಮುತ್ತಕಪಲ್ಲಿ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿಗಳು. ಕೇಂದ್ರ ಸರ್ಕಾರದ ಅನುಷ್ಠಾನದ ಸುಮಾರು 74 ಲಕ್ಷ ಅನುದಾನದ ಓವರ್ ಟ್ಯಾಂಕ್, 175 ಮನೆ ನಲ್ಲಿಗಳು, ಹೊಸದಾಗಿ ಬೋರ್ವೆಲ್ ಎಲ್ಲ ಕಾಮಗಾರಿಗಳ ಅನುದಾನ ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ಯೋಜನೆಯ ಅಡಿ ಜಲಜೀವನ್ ಮಿಷನ್ ಕೇಂದ್ರ ಸರ್ಕಾರದ ಅನುದಾನ. ಈ ದಿನ ಗ್ರಾಮದಲ್ಲಿ ಬೋರ್ವೆಲ್ ಚಾಲನೆ ಮಾಡಿದ ಪಂಚಾಯಿತಿ ನೂತನ ಅಧ್ಯಕ್ಷರು ಅಶ್ವಿನಿ ಮುನಿಯಪ್ಪರವರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಸ್ಪಿ ಚಂದ್ರಪ್ರಕಾಶ್ ಅವರು, ಸಿಬ್ಬಂದಿ ವರ್ಗ ನಾಗೇಶ್ ಬಾಬು, ಈ ಭಾಗದ ಮುಖಂಡರು, ಜನಸಾಮಾನ್ಯರ ಸಮ್ಮುಖದಲ್ಲಿ ಬೋರ್ವೆಲ್ ಪೂಜಾ ಕಾರ್ಯಕ್ರಮ ಪ್ರಥಮ ದರ್ಜೆ ಗುತ್ತಿಗೆ ಡಿಎಸ್ ಚೌಗರ್ರವರು, ಸಿಬ್ಬಂದಿರವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗುತ್ತಿಗೆದಾರರು ಮಾತನಾಡಿ, ಕೇಂದ್ರ ಸರ್ಕಾರದ ಯೋಜನೆ ಜಲಜೀವನ್ ಮಿಷನ್ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ಯೋಜನೆ ಅಡಿಯಲ್ಲಿ ಈ ದಿನ ಗ್ರಾಮದಲ್ಲಿ ಸುಮಾರು 74 ಲಕ್ಷ ಅನುದಾನದ ಗ್ರಾಮದಲ್ಲಿ ಅಭಿವೃದ್ಧಿಯ ಓವರ್ ಟ್ಯಾಂಕ್, 175 ಮನೆಗಳಿಗೆ ನಲ್ಲಿಗಳು, ಹೊಸದಾಗಿ ಬೋರ್ವೆಲ್ ಪೂಜಾ ಕಾರ್ಯಕ್ರಮ ಪ್ರಥಮ ದರ್ಜೆ ಗುತ್ತಿಗೆದಾರರು ಡಿಎಸ್ ಚೌಗರ್ಲಾರವರು ಹಾಗೂ ಊರಿನ ಗ್ರಾಮದ ಜನರು, ನೂತನ ಅಧ್ಯಕ್ಷರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಮ್ಮುಖದಲ್ಲಿ ಕಾರ್ಯಕ್ರಮ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಗುತ್ತಿಗೆದಾರರು ಉತ್ತಮ ಗುಣಮಟ್ಟ ಕಾಮಗಾರಿಗೆ ಹಾಗೂ ಗ್ರಾಮದ ಅಭಿವೃದ್ಧಿಯ ಎಲ್ಲ ರಸ್ತೆಗಳ ಮನೆಗಳಿಗೆ ನಲ್ಲಿಗಳು ಉತ್ತಮ ರೀತಿಯ ಕಾಮಗಾರಿ ಸಹಕರಿಸುತ್ತೇನೆ ಎಂಬುದಾಗಿ ವ್ಯಕ್ತಪಡಿಸಿದರು.
ಸರ್, ಮಾತಾಡಿ.
ಇದು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಮಾಡಿದಂತ ಜಲ್ ಜೀವನ್ ಮಿಷನ್ ಅಂತ ಒಂದು ಯೋಜನೆ. ಈ ಯೋಜನೆಯಲ್ಲಿ ಪಾತ್ ಮುತ್ತುಪಲ್ಲಿ ಅವರಿಗೆ ಬಂದಿದ್ದ ಅನುದಾನ 74 ಲಕ್ಷ ರೂಪಾಯಿ. ಅದರಲ್ಲಿ ಇರೋದು ಒಂದು ಬೋರ್ವೆಲ್ಲು, ಆಮೇಲೆ ಒಂದು 50,000ದ ಓವರ್ ಹೆಡ್ ಟ್ಯಾಂಕ್, ಆಮೇಲೆ 175 ಮನೆಗಳಿಗೆ ನಲ್ಲಿಗಳನ್ನು ಕುಣಿಸುವಂತ ಯೋಜನೆಯನ್ನು ತಗೊಂಡಿದ್ದಾರೆ. ದುಂಡಪ್ಪ ಶಿವಪುತ್ರ ಚೌಗ್ಲ ಅಂತೇಳಿ ಅವರು ಪ್ರಥಮ ದರ್ಜೆ ಗುತ್ತಿಗೆದಾರರು.
ಈ ದಿನ ಪಾತ್ಮುತ್ತಪಲ್ಲಿಯಲ್ಲಿ ಬೋರ್ ಪಾಯಿಂಟ್ ಆಗ್ತಾ ಇದಾರಲ್ಲ, ಒಂದು ನಲ್ಲಿ ಆಗಲಿ, ಒಂದು ಪ್ರತಿಯೊಂದು ಪ್ರಾರಂಭೋತ್ಸವ ಯಾವತ್ತಿಂದ ಸ್ಟಾರ್ಟ್ ಮಾಡ್ತೀವಿ?
ಸರ್, ಇವಾಗ ಸ್ಟಾರ್ಟ್ ಮಾಡ್ಬೇಕಂತ ಬಂದಿದೀವಿ. ಇವಾಗ ಬೋರ್ ಪಾಯಿಂಟ್ ಹಾಕೊಂಡು ಊರಿಗೆಲ್ಲ ನೀರ್ ಕೊಡ್ತಾ ಇದೀವಿ. ನಂತರ ಈಗ ನಾಡಿದ್ದು CC cutting ಮಾಡಿಸ್ತೀವಿ. ಆಮೇಲೆ ಇವರು ಗ್ರಾಮ ಪಂಚಾಯತಿ ಅವರು, ಆಮೇಲೆ ಪಂಚಾಯತ್ ಒಂದು ಓವರ್ ಹೆಡ್ ಟ್ಯಾಂಕ್ ಅನ್ನ ನಿರ್ಮಿಸ್ತಾ ಇದ್ದೀವಿ.
ನಮ್ಮಲ್ಲಿ ಒಂದು ಮಾತು, ಮುತ್ತುಪಲ್ಲಿ ಪಂಚಾಯತ್ ವ್ಯಾಪ್ತಿಗೆ ಬರುವ ಪಾತಮುತ್ತಪಲ್ಲಿ ಗ್ರಾಮದಲ್ಲಿ ಈ ಒಂದು ಜಲಜೀವನ್ ಮಿಷನ್ ಬೋರ್ ಪಾಯಿಂಟ್ ನಲ್ಲಿ ಆಗ್ತಾ ಇದ್ರಲ್ಲ, ಈ ಗ್ರಾಮದಲ್ಲಿ ನೂತನ ಅಧ್ಯಕ್ಷರು ಆಗಿದ್ದಾರೆ. ಮೇಡಮ್ ಅವರ ಗಮನ ತಂದು, PDO ಅವರ ಗಮನ ತಂದು, ಸಿಬ್ಬಂದಿಯವರ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಒಂದು ನಂಬಿಕೆ ಇದೆ.
ಇಲ್ಲ, ಅದನ್ನ ನಾವು ವಿಶ್ವಾಸವನ್ನ ಅವ್ರು ಯಾವ ತರ ಮಾರ್ಗದರ್ಶನ ಕೊಡ್ತಾರಲ್ಲ, ಆ ಮಾರ್ಗದರ್ಶನ ನಾವು ನಡಿತೀವಿ.
ಈ ಒಂದು ಕಾಮಗಾರಿ ಉತ್ತಮ ಗುಣಮಟ್ಟ, ಎಲ್ಲ ಜನರಿಗೆ ಒಂದು ಮನಸ್ಸಿಗೆ ಮನಸ್ಸು ಸೆಳೆದಂತೆ ಉತ್ತೇಜನವಾಗಿ ಮಾಡ್ತೀವಿ.
ಅವಶ್ಯವಾಗಿ ಮಾಡ್ತೀವಿ.
Thank.